ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಕಿಟ್ಟಿ ಮತ್ತು ರುಕ್ಕು ಮದುವೆ ದಿನ ಬಂದಿದ್ದಾಯಿತು. ಬರ್ತಿದ್ದಾಗೆ ಈ ಕಡೆ ಚಾರುಗೆ ಶತ್ರುವಾಗಿ ನಿಂತ್ಕೊತಿದ್ದಾಳೆ ರುಕ್ಕು. ರುಕ್ಕುಗೆ ಗೊತ್ತಾಗೇ ಹೋಯ್ತಾ ಚಾರುನೇ ತನ್ನ ತಂದೆ ತಾಯಿನ ಕೊಂದಿದ್ದು ಅನ್ನೋ ಸತ್ಯ. ಇದೆಲ್ಲದರ ನಡುವೆ ಮುರಾರಿ ಮತ್ತು ಕೋದಂಡ ಇಬ್ಬರು ಕೂಡ ಅಣ್ಣಯ್ಯ ಅಣ್ಣಾಜಿ ಕೈಗೆ ಸಿಕ್ಬಿಟ್ಟಿದ್ದಾರೆ. ಹೊಸ ಶತ್ರುವಿನ ಆಗಮನವಾಗ್ತದೆ. ಏನಿದು, ಏನಾಗ್ತದೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಿಟ್ಟಿಗೋಸ್ಕರ ರುಕ್ಕುನ ಅಷ್ಟು ಕಷ್ಟಪಟ್ಟು ಚಾರು ಚಾರಿ ಓಲ್ಡ್ ಫ್ಯಾಮಿಲಿ ಕರ್ಕೊಂಡು ಬಂದದ. ಕಿಟ್ಟಿಗೆ ರುಕ್ಕುನ ನೋಡ್ತಿದ್ದಾಗೆ ಎಲ್ಲೆಲ್ಲರೂ ಖುಷಿ ಆಗ್ತದೆ. ಅಪ್ಕೋತಾನೆ ಕಣ್ಣೀರು ಹಾಕ್ತಾನೆ. ಈ ಕಡೆ ರುಕ್ಕು ಕೂಡ ಕಿನ್ನೆಗೆ ಬಾರಿಸಿ ಕಣ್ಣೀರು ಹಾಕ್ತಾಳೆ, ಹೆಗಲಲ್ಲಿ ಮಲ್ಕೊಂಡಿದ್ದಾಳೆ. ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೀನು ಪ್ರೀತಿಯ ಮಡಿಲಲ್ಲಿ ಮಲಗಿರೋದು ತುಂಬಾ ಖುಷಿ ಆಗ್ತದೆ. ಈಗ ಸಾವು ಬಂದರೂ ಪರವಾಗಿಲ್ಲ ಅಂತ ಅನ್ನಿಸ್ತದೆ ಅಂತ ಹೇಳಿದಾಗ ಈ ರೀತಿಯೆಲ್ಲ ಮಾತನಾಡಬೇಡ, ಈ ರೀತಿ ಮಾತಾಡೋದಕ್ಕೆ ನಮ್ಮ ಮನೆಯವರು ನಿನ್ನನ್ನು ಇಷ್ಟು ಕಷ್ಟಪಟ್ಟು ಕರ್ಕೊಂಡು ಬಂದಿರೋದು, ನಾವಿಬ್ಬರು ಹೊಸದಾಗಿ ಬದುಕನ್ನು ಶುರು ಮಾಡಬೇಕು ಅಂತ ಎಲ್ಲರೂ ಕೂಡ ನಮ್ಮನ್ನು ಕರ್ಕೊಂಡು ಬಂದಿರೋದು ನಿನ್ನನ್ನು ನನಗೋಸ್ಕರ ಅಂತ ಹೇಳ್ತಾರೆ ಕಿಟ್ಟಿ. ಆದರೂ ಕೂಡ ನೀನು ಎಂದೂ ಕೂಡ ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಲ್ವಾ? ಮನಸ್ಸಲ್ಲಿ ಅಷ್ಟೆಲ್ಲ ಪ್ರೀತಿ ಇಟ್ಕೊಂಡು ನೀನು ನನ್ನ ಬಗ್ಗೆ ಇರೋ ಪ್ರೀತಿನೇ ಹೇಳಿದ್ರೆ ಎಷ್ಟು ಚಂದ ಇರ್ತಿತ್ತು, ಆದರೆ ಎಲ್ಲವನ್ನೂ ಕೂಡ ಬಚ್ಚಿಟ್ಕೊಂಡಿದ್ಯಲ್ಲ ಅಂತ ಹೇಳ್ತಿದ್ದಾರೆ. ನಾನು ಏನು ಮಾಡಲಿ ರುಕ್ಕು, ನೀನು ಅವತ್ತೇನೋ ಪ್ರೀತಿ ವಿಷಯ ಹೇಳಿದೆ, ನನಗೆ ನಿನ್ನ ಬಗ್ಗೆ ತುಂಬ ಪ್ರೀತಿ ಇತ್ತು, ಆದರೆ ನಾನು ಯಾವುದೋ ಒಂದು ವಿಷಯವಾಗಿ ಈ ಮನೆಗೆ ಬಂದು ಸೇರಿಕೊಂಡೆ. ಆ ನಂತರ ಇದು ನನ್ನ ಮನೆ ಅಂತ ಗೊತ್ತಾಯಿತು. ಗೊತ್ತಾಗ್ತಿದ್ದಾಗೆ ಅಪ್ಪ, ಅಮ್ಮ, ಅಣ್ಣ, ಅದಕ್ಕೆ ತಂಗಿ ಎಲ್ಲರನ್ನ ನಡುವೆ ನಾನು ಮರ್ತೇ ಹೋಗ್ಬಿಟ್ಟೆ. ನಿನ್ನನ್ನು ಆಗಾಗ ನೆನಪು ಮಾಡ್ಕೋತಿದ್ದೆ, ಆದರೆ ಅವರ ಪ್ರೀತಿ ನನ್ನನ್ನು ಕಟ್ಟಾಕಿತ್ತು. ಆದರೆ ನನ್ನ ಮನೆಯವ್ರನ್ನವರು ನನಗೋಸ್ಕರ ನಿನ್ನನ್ನು ಅಷ್ಟು ಕಷ್ಟಪಟ್ಟು ಅಲ್ಲಿಂದ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಹೌದೌದು, ನೀನು ನನ್ನ ನನ್ನನ್ನು ಎಸ್ಕೇಪ್ ಮಾಡಿದ ಕಳ್ಳ, ನೀನು ಚೋರ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ ಅಂತ ರುಕ್ಕು ಹೇಳ್ತಿದ್ದಾಳೆ. ಹೀಗೆ ಇಬ್ರು ಕೂಡಿ ಖುಷಿಯಿಂದ ಮಾತನಾಡ್ತಿದ್ದಾರೆ. ಯಾವತ್ತೂ ಕೂಡ ನೀನು ಇನ್ನೇನು ನೆಪ ಹೇಳಿ ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಲ್ವಾ ಕಿಟ್ಟಿ ಅಂತ ಕೇಳ್ತಿದ್ರೆ ಖಂಡಿತವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ಬಿಟ್ಟು ಹೋಗೋದಿಲ್ಲ ರುಕ್ಕು. ಆ ರೀತಿ ನಾನು ಹೋಗಬೇಕು ಅಂದರೆ ಅದು ನನ್ನ ಸಾವು ಬಂದಾಗ ಮಾತ್ರ ಅಂದಾಗ ದಯವಿಟ್ಟು ಆ ರೀತಿ ಮಾತನಾಡಬೇಡ ಅಂತ ಹೇಳ್ತಾಳೆ ರುಕ್ಕು ಕೂಡ. ನಂತರ ಈ ಕಡೆ ರುಕ್ಕು ತುಂಬಾ ಖುಷಿಯಾಗಿದ್ದಾಳೆ, ನಮ್ಮಿಬ್ರು ಮದುವೆ ಆಗುತ್ತೆ, ನಾವಿಬ್ರು ಹೊಸ ಬದುಕನ್ನು ಶುರು ಮಾಡ್ತೀವಿ ಅಂತ. ಜೊತೆಗೆ ಅದರ ನಡುವೆ ಇಲ್ಲಿ ಕಿಟ್ಟಿಗೆ ಕಾಲ್ ಬರುತ್ತೆ. ಒಂದು ಹುಡುಗಿ ಕಾಲ್ ಮಾಡ್ತಾಳೆ, ನಿಮ್ಮ ಜೊತೆ ರುಕ್ಕು ಇದ್ದಾಳ ಅಂದಾಗ ಹೌದು ಅಂತ ಹೇಳ್ತಾರೆ. ಸ್ವಲ್ಪ ಫೋನ್ ಕೊಡ್ತೀರಾ ಅಂದಾಗ ಫೋನ್ ತಗೋತಾಳೆ ರುಕ್ಕು ಕೂಡ. ತುಂಬ ಮಾತಾಡ್ತಾರೆ, ಏನು ಮಾತಾಡ್ತಾರೆ ಏನು ಅಂತ ಕಿಟ್ಟಿ ಕಾಲ್ ಕಟ್ ಮಾಡ್ತಿದ್ದಾಗೆ ಕೇಳ್ತಾರೆ ಯಾರದು ಅಂತ. ಯಾರೋ ಹುಡುಗಿ ಕಾಲ್ ಮಾಡಿದ್ರು, ಕಂಗ್ರ್ಯಾಚುಲೇಷನ್ ಅಂತ ಹೇಳಿದ್ರು, ನಿಮ್ಮ ಮದುವೆ ಇದೆ ಅಲ್ವಾ ನಾಳೆ, ಒಳ್ಳೇದಾಗಲಿ ಅಂತ ಹೇಳಿದ್ರು. ಅಂದಾಗ ಅಷ್ಟೇ ಹೇಳಿದ, ಇನ್ನೇನು ಹೇಳಲಿಲ್ವಾ ಅಂದಾಗ ಇಲ್ಲ ಅಷ್ಟೇ ಹೇಳಿದ್ದು, ಯಾರು ಅಂತಾನೆ ಗೊತ್ತಿಲ್ಲ ನನಗೆ, ಆದರೆ ಇವ್ರಿಗೆ ಗೊತ್ತು ನಮ್ಮ ಮದುವೆ, ನಾನು ಇಲ್ಲಿದ್ದೀನಿ, ನಿನ್ನ ನಂಬರ್ ಏನೇ ಅಂತಾನೆ ಅರ್ಥ ಆಗ್ತಿಲ್ಲ ಅಂದಾಗ ಬಿಡು, ಯಾರೋ ಗೊತ್ತಿಲ್ಲದಿರೋರೇ ನಮಗೆ ಒಳ್ಳೇದಾಗಿ ಹಾರೈಸ್ತಿದ್ದಾರೆ ಅಂದರೆ ನಮಗೆಲ್ಲ ಕೂಡ ಖಂಡಿತ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ಈ ಕಡೆ ರುಕ್ಕು ಯಕ್ಷು ನನಗೆ ಸಾವು ಬಂದರೂ ಪರವಾಗಿಲ್ಲ, ನಾನು ನೀನು ಮಡಿಲಲ್ಲೇ ಸತ್ತು ಹೋಗ್ತೀನಿ, ನೀನು ಪ್ರೀತಿ ಸಿಕ್ತಲ್ಲ, ನೀನು ನೋಡಿದ್ನಲ್ಲ ಅಷ್ಟೇ ಸಾಕು ಅಂತಿದ್ರೆ ಇನ್ನೆಂದೂ ಈ ರೀತಿ ಮಾತನಾಡಬೇಡ.
ಸರಿ, ನಾನು ಮನೆಗೆ ಹೋಗ್ತೀನಿ, ನನಗೋಸ್ಕರ ಇಷ್ಟು ಕಷ್ಟಪಟ್ಟು ನಿನ್ನನ್ನು ಕರ್ಕೊಂಡು ಬಂದಿದ್ದಾರಲ್ವ, ಅವ್ರ ಜೊತೆ ನಾನು ಮಾತಾಡಬೇಕು, ಅವ್ರಿಗೆ thanks ಹೇಳಬೇಕು ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ಕಿಟ್ಟಿ. ಅಷ್ಟರಲ್ಲಿ ಆ ಕಡೆ ಚಾರು, ಚಾರಿ, ಮುರಾರಿ, ಶ್ರುತಿ ಎಲ್ಲರೂ ಕೂಡ ಇದ್ದಾರೆ. ಹೋಗ್ತಿದ್ದಾಗೆ ನಿಮಗೆ ಹೇಗೆ ಧನ್ಯವಾದ ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಾಳೆ ನೀನು ರೆಡಿ ಆಗು, ಆದಷ್ಟು ಬೇಗ ರೆಡಿ ಆಗಬೇಕು ಗೊತ್ತಾ, ನಾಳೆ ಏನು ಸ್ಪೆಷಲ್ ಡೇ ಗೊತ್ತಾ ಅಂತ ಚಾರು ಚಾರಿ ಕೇಳ್ತಿದ್ದಾರೆ. ಏನದು ನಾಳೆ ಅಂದಾಗ, ಏನದು ಅಂದರೆ ನಾಳೆ ನಿನ್ನ ರುಕ್ಕು ಮದುವೆ ಅಂತ ಹೇಳ್ತಾರೆ. ಶಾಕ್ ಆಗುತ್ತೆ ನಾಳೆನ ಅಂದಾಗ, ಹೌದು ನಾಳೆನೇ, ಆದಷ್ಟು ಬೇಗ ನಿನ್ನ ರುಕ್ಕು ಮದುವೆ ಆಗಬೇಕು, ಯಾವುದೇ ರೀತಿಯ ಅಡೆತಡೆ ಆಗಬಾರ್ದು, ಆಮೇಲೆ ತೊಂದರೆ ಆಗಿಬಿಡುತ್ತೆ ಅಂತ ಹೇಳ್ತಾರೆ. ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕೂಡ ಸಾಕಾಗೋದಿಲ್ಲ. ನೀವು ನನಗೆ ಹೇಳ್ದೆ ಕೇಳದೆ ಈ ರೀತಿಯೆಲ್ಲ ಯಾಕೆ ಹೋದ್ರಿ ಅಂದಾಗ, ನಿನಗೆ ಹೇಳ್ಬಿಟ್ಟು ಹೋಗ್ಬೇಕಿತ್ತ, ನಿನಗೆ ಹೇಳ್ಬಿಟ್ಟು ಹೋಗಿದ್ರೆ ಏನಾಗ್ತಿತ್ತು ಅಂತ ಗೊತ್ತಿತ್ತು, ರುಕ್ಕುನೇನೋ ಕರ್ಕೊಂಡು ಬರ್ತಿದ್ದೆ, ರಕ್ತಪಾತ ಆಗ್ತಿತ್ತು, ಆ ರೀತಿ ರಕ್ತನ ಕೈಗೆ ಅಂಟಿಸ್ಕೊಳ್ಳೋದು ನಮ್ಗೆ ಇಷ್ಟ ಇರಲಿಲ್ಲ, ಹಾಗಾಗಿ ನಿನಗೆ ಹೇಳ್ದೆ ಕೇಳದೆ ರುಕ್ಕುನ ಹೋಗಿ ಕರ್ಕೊಂಡು ಬಂದಿದ್ದು, ನೀನು ಅವಳನ್ನ ಚೆನ್ನಾಗಿ ನೋಡ್ಕೋತೀಯ ಅಲ್ವಾ, ನಿನಗೆ ಖುಷಿ ಇದೆ ಅಲ್ವಾ ಅಂತೆಲ್ಲ Ramachari ಕೇಳ್ತಿದ್ದಾರೆ. ಈ ಕಡೆ ನನ್ಗೆ ಏನು ಹೇಗೆ thanks ಹೇಳಬೇಕು ನಿಮಗೆ ಅಂತಾನೆ ಗೊತ್ತಾಗ್ತಿಲ್ಲ. ನಿಜವಾಗ್ಲೂ ಕೂಡ ನನ್ನ ಪ್ರೀತಿನ ನನಗೋಸ್ಕರ ಒಪ್ಸೋಕ್ಕೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ರ, ನನ್ನ ಖುಷಿಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ರ ನೀವು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ Ramachari ನನ್ನ ಮಾತಿಗೆ ಉತ್ತರ ಕೊಡು ಅಂದಾಗ ಖಂಡಿತ ಅಣ್ಣ ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೋತೀನಿ ಅಂತ ಹೇಳ್ತಿದ್ದಾರೆ ಕೃಷ್ಣ ಕೂಡ. ತದನಂತರ ಈ ಕಡೆ ಮುರಾರಿ ರೇಗಿಸ್ತಿರ್ತಾರೆ. ಹೌದೌದು ನಾನಂತೂ ಬ್ರಹ್ಮಚಾರಿಯಾಗೆ ಇದ್ಬಿಡ್ತೀನಪ್ಪ ಅಂತ ಹೇಳ್ತಿದ್ರೆ, ಹೌದು ರಾಮಾಚಾರಿನೂ ಹೀಗೆ ಹೇಳ್ತಿದ್ದ, ಹೋಗಿ ಚಾರುನ ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡು ಬಂದ. ಕೃಷ್ಣನೂ ಹೇಳ್ತಿದ್ದ, ಜೊತೆಗೆ ರುಕ್ಕು ಪ್ರೀತಿಯಿಂದನೇ ಹೋಗಿ ಯಾರಿಗೂ ಹೇಳ್ದೆ ಪ್ರೀತಿ ಮಾಡಿದ, ನಾವೆಲ್ಲ ಹೋಗಿ ಕರ್ಕೊಂಡು ಬಂದು ಈಗ ಅವ್ನ ಮದುವೆ ಆಗ್ತದೆ, ನೀನು ನಾನು ಬ್ರಹ್ಮಚಾರಿ ಬ್ರಹ್ಮಚಾರಿ ಅನ್ಕೊಂಡು ನೀನು ಯಾರನ್ನ ಮದುವೆ ಆಗ್ತೀಯೋ ಅಂತ ಹೀಗೆ ಖುಷಿ ಖುಷಿಯಿಂದ ಮಾತನಾಡ್ತಿರ್ತಾರೆ. ಫೈನಲಿ ಮದುವೆ ದಿನ ಬಂದೇ ಬಿಡ್ತು. ಈ ಕಡೆ ಅಣ್ಣಾಜಿಯವರು ಫೈನಲಿ Ramachari ಇರೋ ಜಾಗದ ಹತ್ರನೇ ಬಂದಿದ್ದಾರೆ. ಇಲ್ಲೇ ವ್ಯಾನು ಟಿ ಟಿ ನಿಂತಿದ್ದು, ಇಲ್ಲೇ ಎಲ್ಲೋ ಸುತ್ತಮುತ್ತ ಇರ್ಬೋದು ಅಂತ ಹೇಳ್ತಿದ್ದಾರೆ. ಎಲ್ಲ ಕೂಡ ಸ್ವ ಎಲ್ಲ ಸಂದೀಪು, ಎಲ್ಲ ಆನಂದ್ ಎಲ್ಲ ಕೂಡ ಸೇರ್ಕೊಂಡಿದ್ದ Ramachari ಕುಟುಂಬವನ್ನ ಹುಡುಕ್ತಿದ್ದಾರೆ. ಆದರೆ ನಡುವೆ ಈ ಕಡೆ ಚಾರು ಮಾವಂಗೆ ಬಂದು ಕಾಫಿ ಕೊಡ್ತಾರೆ. ಮಾವ ಇವತ್ತು ರುಕ್ಕು ಮತ್ತೆ ಕಿಟ್ಟಿ ಮದುವೆ ಅಂತ ಹೇಳ್ತಿದ್ರೆ ನನಗೆ ಮದುವೆ ಅನ್ನೋ ಖುಷಿಗಿಂತ ಏನಾಗುತ್ತೋ ಅನ್ನೋ ಆತಂಕನೇ ಜಾಸ್ತಿ ಆಗ್ತದೆ. ನಿನಗೆ ಈ ಮದುವೆ ಆಗುತ್ತೆ ಅಂತ ಅನ್ನಿಸ್ತಿದ್ಯಾ? ಖಂಡಿತವಾಗ್ಲೂ ನನಗೆ ಈ ಮದುವೆ ಆಗುತ್ತೋ ಬಿಡುತ್ತೋ ಏನು ಕೆಟ್ಟದ ನಡೆದು ಹೋಗ್ಬಿಡುತ್ತೇನೋ ಅಂತಾನೆ ಮನಸ್ಸಿಗೆ ಘಾಸಿ ಆಗ್ತದೆ ಅಂದಾಗ, ಯಾಕೆ ಮಾವ ಆ ರೀತಿ ಅನ್ಕೋತೀರಾ, ಆ ರೀತಿ ಎಲ್ಲ ಅನ್ಕೋಬೇಡಿ, ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ತಿದ್ದಾಳೆ ಚಾರು. ಆದರೂ ಕೂಡ ನನ್ನ ಮನಸ್ಸಿನ ನೋವನ್ನು ನಿನ್ನ ಹತ್ರ ಹೇಳ್ಕೋಬೇಕು ಭಾವನಾ ಅಂತ ಅನ್ನಿಸ್ತದೆ ಅಮ್ಮ. ನೀನು ಈ ಮನೆಗೆ ಮದುವೆ ಆಗಿ ಬಂದಾಗ ನಾನು ಈ ಮನೆಗೆ ತುಂಬ ಕೆಟ್ಟದಾಗ್ಬಿಡುತ್ತೆ ನಿನ್ನಿಂದ, ಹಾಗೆ ಹೀಗೆ ಅಂತ ತುಂಬ ತಪ್ಪು ತಿಳ್ಕೊಂಡ್ಬಿಟ್ಟಿದ್ದೆ, ತಪ್ಪಾಗಿ ಆಲೋಚನೆ ಮಾಡಿಬಿಟ್ಟಿದ್ದೆ. ಆದರೆ ನೀನು ಈ ಮನೆಗೆ ಬಂದಮೇಲೆ ಎಲ್ಲ ಕೂಡ ನಮಗೆ ಒಳ್ಳೇದೇ ಆಗಿದೆ. ಆದರೆ ಈ ಮದುವೆಯಿಂದ ಖಂಡಿತ ಒಳ್ಳೇದಾಗುತ್ತೆ ಅಂತ ಅನ್ನಿಸ್ತಿಲ್ಲ ನನಗೆ, ಯಾಕೋ ಈ ಮದುವೆಯಿಂದ ಕೆಟ್ಟದಾಗುತ್ತೆ ಅಂತಾನೆ ಅನ್ನಿಸ್ತಿದೆ, ಅದೇ ರೀತಿ ಭಾಸ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಯಾಕೆ ಮಾವ ಆ ರೀತಿ ಅನ್ಕೋತೀರ, ಖಂಡಿತ ಯಾವುದೇ ಕಾರಣಕ್ಕೂ ಆ ರೀತಿ ಅನ್ಕೋಬೇಡಿ ಅಂತ ಹೇಳ್ತಿದ್ದಾಳೆ ಚಾರು, ಸಮಾಧಾನ ಮಾಡ್ತಿದ್ದಾಳೆ. ಆದರೆ ನಿಜವಾಗ್ಲೂ ಆ ಕಡೆ ರುಕ್ಕು ತನ್ನ ಮದುವೆ ಇಟ್ಕೊಂಡು ಅಪ್ಪ ಅಮ್ಮನ ಫೋಟೋ ನೋಡಿಕೊಂಡು ಕಣ್ಣೀರು ಹಾಕ್ತಿದ್ದಾಳೆ. ಏನು ರುಕ್ಕವ ಇದು ಈ ರೀತಿ ಇವತ್ತು ನಿಮ್ಮ ಮದುವೆ ಇದೆ, ನೀವು ಮದುವೆ ಬಗ್ಗೆ ಆಲೋಚನೆ ಮಾಡಬೇಕು. ಈ ರೀತಿ ಅಪ್ಪ ಅಮ್ಮನ ಫೋಟೋ ಇಟ್ಕೊಂಡು ಕೂತಿದ್ದಾರಲ್ಲ, ಅವರು ಮೇಲಿದ್ರೆ ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ಯಾಕೆ ಈ ರೀತಿ ಕಣ್ಣೀರು ಹಾಕ್ತಿದ್ರ ಅಂದಾಗ, ಇವತ್ತು ನನ್ನ ಮದುವೆ ತುಂಬಾ ವಿಶೇಷವಾದ ದಿನ. ಈ ದಿನ ನನ್ನ ಅಪ್ಪ ಅಮ್ಮ ನನ್ನ ಜೊತೆ ಇರಬೇಕಿತ್ತು, ಆದರೆ ಇವತ್ತು ನನ್ನ ಅಪ್ಪ ಅಮ್ಮ ನನ್ನ ಜೊತೆ ಇಲ್ಲ. ಅದಕ್ಕೆ ಕಾರಣ ಯಾರು? ನಾವು ಸಿಟಿಯಲ್ಲಿದ್ದಾಗ ಚೆನ್ನಾಗೇ ಇದ್ವಿ, ಆದರೆ ಅಲ್ಲಿಗೆ ಹೋಗ್ತಿದ್ದಾಗೆ ನನ್ನ ಅಪ್ಪ ಅಮ್ಮನ ಕೊಂದ್ಬಿಟ್ರು. ಅದು ಆಕ್ಸಿಡೆಂಟ್ ಅಲ್ಲ ಅಂದಾಗ ಅವರು ಬೇಕು ಅಂತ ಮಾಡಿಲ್ಲ ಅನ್ಸುತ್ತೆ ಅಂತ ಪಾರು ಹೇಳ್ತಾರೆ. ಪಾರಕ್ಕ ಬೇಕು ಅಂತ ಮಾಡಿದ್ರು, ಬೇಡ ಅಂತ ಮಾಡಿದ್ರು, ಆದರೆ ನಮ್ಮ ಅಪ್ಪ ಅಮ್ಮನ ಕೊಂದುಬಿಟ್ರು. ಯಾವುದೇ ಕಾರಣಕ್ಕೂ ನಮ್ಮ ಅಪ್ಪ ಅಮ್ಮನ ಕೊಂದಂತ ಅವರನ್ನ ನನಗೆ ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ. ಅವ್ರನ್ನ ಖಂಡಿತ ನಾನು ಅವ್ರ ವಿರುದ್ಧ ಸೇಡ್ ತೀರಿಸ್ಕೊಂಡೇ ತೀರಿಸ್ಕೋತೀನಿ ಅಂತ ಹೇಳಿ ಇಲ್ಲಿ ಹಠ ತೊಡ್ತಿದ್ದಾಳೆ ರುಕು ಅಂತ ಹೇಳ್ಬೋದು. ಬಟ್ ಅದು ಚಾರು ಅಂತ ಗೊತ್ತಾದ್ರೆ ಏನಾಗ್ಬೋದು? ಖಂಡಿತ ಇಡೀ ಮನೆ ರಣರಂಗ ಆಗುತ್ತೆ, ಇಡೀ ಮನೆ ಸರ್ವನಾಶ ಆಗುತ್ತೆ. ಆದರೆ ಆಲ್ರೆಡಿ ಆ ಕಡೆ ಒಬ್ಬ ಹೊಸ ಶತ್ರು ಬಂದಿದ್ದಾರೆ. ಇಷ್ಟು ದಿನ ಫೋಟೋ ಹಾಕೊಂಡಿದ್ರು ಗೋಡೆ ಮೇಲೆ, ಇವತ್ತು ಫೋಟೋ ತೆಗ್ದಿದ್ದಾರೆ, ಇವತ್ತು ಫೋಟೋ ತೆಗ್ದಿದೆ, ನಾಳೆ ನೀವೆಲ್ಲರೂ ಕೂಡ ನಿಮ್ಮ ಮನೆಯಿಂದ ತೊಲಗಿ ಹೋಗ್ತೀರಾ. ಒಂದಿನ ನಾನು ನಿಮ್ಮ ಮುಂದೆ ಬರ್ತೀನಿ, ನಿಮಗೆ ನನ್ನ ಮುಖ ನೋಡ್ತೀರಾ, ನನ್ನ ಮುಖ ನೋಡ್ತಿದ್ದಾಗೆ ನೀವೆಲ್ಲರೂ ಕೂಡ ಶಾಕ್ ಆಗಬೇಕಾಗತ್ತೆ. ಅಂಥ ದಿನ ಬಂದೇ ಬರುತ್ತೆ, ಆದಷ್ಟು ಬೇಗ ಬರುತ್ತೆ, ನಿಮ್ಮ ಎಲ್ಲರನ್ನೂ ಕೂಡ ಸರ್ವನಾಶ ಮಾಡ್ತೀನಿ ಅಂತ ವ್ಯಕ್ತಿ ಕೂಡ ಹೇಳ್ತಿದ್ದಾರೆ. ಈ ಕಡೆ ಮಾರ್ಕೆಟ್ ಹತ್ರ ಬರ್ತಾರೆ. ಮಾರ್ಕೆಟ್ ಹತ್ರ ಯಾರೋ ಒಂದು ಮದುವೆ ಅರ್ಜೆಂಟಾಗಿ ಸಿಕ್ಕಿದೆ, ಅದಕ್ಕೆ ಡೀಲ್ ಮಾಡ್ತಾ ಇದ್ದೀನಿ, ಆ ಒಂದು ವಿಷಯವಾಗಿ ನಾನು ಡೆಲಿವರಿ ಮಾಡಬೇಕಾಗಿದೆ ಅಂತ ಫೋನಲ್ಲಿ ಮಾತಾಡ್ತಿರ್ತಾರೆ. ಇಲ್ಲಿ Ramachari ಅನ್ನೋರ್ನ ನೋಡಿದ್ರ ಅಂತ ಕೇಳ್ತಿದ್ದಾರೆ. ಇಲ್ಲಿ ಫೋನ್ ಮಾತಾಡ್ತಿರೋದು ಕಾಣಿಸ್ತಿಲ್ವೇನ್ರಿ, ಬೇರೆ ಯಾರನ್ನಾರು ಹೋಗಿ ಕೇಳ್ರಿ ಅಂತ ಒಬ್ಬ ವ್ಯಕ್ತಿ ಹೇಳ್ತಾರೆ. ಈ ಕಡೆ ಅಣ್ಣಾಜಿ ಆನಂದ್ ಇಬ್ರು ಕೂಡ ಎಲ್ಲ ಕಡೆ ಹುಡುಕ್ತಿದ್ದಾರೆ. ಇಲ್ಲೇ ಇರೋದು ಖಂಡಿತ ಇಲ್ಲೇ ಸುತ್ತಮುತ್ತ ಹುಡುಕಿದ್ರೆ ಸಿಕ್ಕೇ ಬಿಡ್ತಾರೆ ಅಂತ ಅನ್ಕೊಳ್ಳೋಷ್ಟ್ರಲ್ಲಿ ಕೋದಂಡ ಮತ್ತೆ ಮುರಾರಿ ಅಲ್ಲೇ ಹೋಗ್ತಿದ್ದಾರೆ. ಅವ್ರನ್ನ ನೋಡಿದೆ ಫುಲ್ ಶಾಕ್ ಆಗ್ಬಿಡುತ್ತೆ ಮುರಾರಿಗೆ. ಇವರೇ ರುಕ್ಕುನ ಚಿಕ್ಕಪ್ಪ, ಇವರೇ ಕರ್ಕೊಂಡು ಹೋಗೋಕೆ ಬಂದಿರೋದು, ಅಯ್ಯೋ ಇವರಿಂದನೇ ನಾವು ತಪ್ಪಿಸ್ಕೊಂಡು ಹೋಗೋಕೆ ಬಂದಿರೋದು, ಬಂದೇ ಬಿಟ್ರಲ್ಲ ಏನು ಮಾಡೋದು ಅನ್ಕೋತಿದ್ದಾಗೆ ಇಬ್ರು ಕೂಡ ಹೆಲ್ಮೆಟ್ ಹಾಕೊಂಡಿದ್ದೆ ಅವ್ರ ಮುಂದೆನೇ ಹೋಗ್ತಿದ್ದಾರೆ. ಅವರನ್ನೇ ಮಾತನಾಡ್ಸೋಕೆ ಅಣ್ಣಾಜಿ ಮುಂದಾಗ್ತಿದ್ದಾರೆ, ಬಟ್ ಅವರು ಅಂತ ಗೊತ್ತಾಗೋದಿಲ್ಲ. ಫೈನಲಿ ಇಲ್ಲಿ ರುಕ್ಕು ಮತ್ತೆ ಕಿಟ್ಟಿ ಮದುವೆಗೆ ಮದುವೆ ಮಂಟಪ ಸಿದ್ಧಗೊಂಡಿದೆ. ಆದರೆ ಅದಕ್ಕೂ ನಾ ತಣ್ಣೀರು ಹರಿಸಿ ಮಣ್ಣು ಮಾಡೋದಕ್ಕೆ ಇಲ್ಲಿ ಇಡೀ ಮಾರಣ ಹೋಮನೆ ನಡೆಸೋದಕ್ಕೆ ಅಣ್ಣಾಜಿ ಕೂಡ ತಯಾರಾಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.